ತೊಂಬತ್ನಾಲ್ಕರ ಇಳಿ ವಯಸ್ಸಿನ ಸಂಗೀತ ವಿದ್ವಾಂಸ ಉಸ್ತಾದ್ ಕೆಎಲ್ ಜಮಾದಾರ್ ದಾಂಡೇಲಿ ತಾಲೂಕಾ ಎರಡನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಗೌರವ ಸ್ವೀಕರಿಸಲಿದ್ದು, ಈ ಗೌರವ ಒಲಿದು ಬಂದ ಬಗ್ಗೆ ಅವರು ಮುಂಜಾವು ಡಿಜಿಟಲ್ ಜೊತೆ ಸಂತಸ ಹಂಚಿಕೊಂಡಿದ್ದಾರೆ. ದಾಂಡೇಲಿಯ ಉಸ್ತಾದ್ ಜಮಾದಾರ್ ಕಳೆದ ಅರವತ್ತು ವರ್ಷಗಳಿಂದಲೂ ಸಂಗೀತ ಕ್ಷೇತ್ರದಲ್ಲಿದ್ದಾರೆ. ಸಾವಿರಾರು ವಿದ್ಯಾರ್ಥಿಗಳಿಗೆ ತಬಲಾ ಹಾಗೂ ಸಂಗೀತದ ವಿದ್ಯಾದಾನ ನೀಡುತ್ತಿದ್ದಾರೆ. ಹಲವರು ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದಾರೆ. ಹತ್ತು ಹಲವು ಪ್ರಶಸ್ತಿಗಳು ಉಸ್ತಾದ್ ಜಮಾದಾರ್ರನ್ನ ಹುಡುಕಿಕೊಂಡು ಬರ್ತಿವೆ. ಇಂತಹ ಉತ್ಸಾಹಿ ಉಸ್ತಾದ್ರಿಗೆ ದಾಂಡೇಲಿಯ ಎರಡನೇ ತಾಲೂಕಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಗೌರವಾಧ್ಯಕ್ಷ ಹುದ್ದೆ ಒಲಿದು ಬಂದಿದೆ. ಈ ಬಗ್ಗೆ ಉಸ್ತಾದರು ಹೇಗೆ ಸಂತಸ ಹಂಚಿಕೊಂಡಿದ್ದಾರೆಂದು ಅವರ ಮಾತಿನಲ್ಲೇ ಕೇಳೋಣ ಬನ್ನಿ.
ಮುಗಿದ್ರೆ ಬಿಜಾಪುರದಿಂದ ಗುಲ್ಬರ್ಗ ಒಂದಿಂದ ನಮ್ಮ ಶಿಷ್ಯರೆಲ್ಲ ಹಾಕ್ಯಾರ. ಬೆಳಗಾವಿಯಿಂದ ಬಂದೈತಿ, ಬಾಂಬೆಯಿಂದ ಬಂದ ನಮ್ಮ ಮುರಳೀಧರ್ ಗಾಯಕ್ವಾಡ ಬಾಂಬೆಗೆ ಇರ್ತಾನ ಗಾಯಕ್ವಾಡ ಅಂತ ಅವನು ಹೇಳ್ತಾನೆ, ಸರ್ ಸರ್ ನಿಮ್ಮ ಕಷ್ಟ ಈಗ ಯೋಗಿ ಸಿಗ್ತದೆ ನಿಮಗೆ.
ಖುಷಿ ಪಟ್ಟರು.
ನೀವು ಕಷ್ಟ ಏನು ಮಾಡಿದಿರಿ, ಏನು ಏನು ಕಷ್ಟಪಟ್ಟಿರಿ ನೀವು, ನನಗೆ ಗೊತ್ತೈತಿ ನೀವು ಕಷ್ಟಪಟ್ಟಿದ್ದು. ನಮ್ಗೆ ಉಣ್ಣಾಗ ಹಾಕಿ ನೀವು ಉಪವಾಸ ಮಾಡ್ಕೊಡ್ತಿದ್ರಿ, ನನಗೆ ಗೊತ್ತೈತಿ. ಸರ್ ಸರ್ ತೋಟ ಫೋನ್ ಮಾಡಿ ನನಗೆ ಮುರಳೀಧರ್ ಗಾಯಕ್ವಾಡ್ರಿ ಭಾಳ ಚಲೋ ಹೊಡೋದು ಅಂಥ ಹುಡುಗನ ನಮ್ಗೆ ಕೊಟ್ಟಿಗೆ ಮನೆ ಹೋಗೋ ಊಟಕ್ಕೆ ಅಂಥ ಹುಡುಗ ಅಂಥ ಶಿಷ್ಯ ಅಲ್ಲ ನಮ್ಮ ಕೈ.
ಎಲ್ಲರೂ ಫೋನ್ ಮಾಡ್ಯಾರ,
ಎಲ್ಲರೂ ಫೋನ್ ಮಾಡ್ಯಾರ, ಎಲ್ಲರೂ ಫೋನ್ ಮಾಡ್ಯಾರ. ಮತ್ತು ಮತ್ತು ಎಸ್ ಎನ್ ಹೆಗಡೆ ಅಂತ ಅವರು ಅವರು ಫೋನ್ ಮಾಡ್ಯಾರ, ಭಾಳ ಮಂದಿ ಫೋನ್ ಮಾಡ್ಯಾರ. ನಾನು ಎಷ್ಟು ಏನಂತ ಹೇಳಿ ನಾನು ಹಾಂ ಮತ್ತು ಆ ದೇಶಪಾಂಡೆ ಈ ಉಳಿಯ ಕಾರಣ ಅಂತ ದೇಶಪಾಂಡೆ ನಾನು ಇಲ್ಲ, ನಾನು ಇಲ್ಲ ಆಗ್ತೀನಿ, ನಾನು ಹೋಗ್ತಂತೆ ಬೀಚ್ ಹೇಳ್ತೀವಿ ಬಾ ಇಲ್ಲಿ ಹೇಳಿ ನಾವು ಸನ್ಮಾನ ಮಾಡಿರಿ. ಇವಾಗ ಕಾಜಾರ ಹೋಗ್ತಾರೆ ಯಾಕಂದ್ರೆ ಮತ್ತೆ ಇಲ್ಲಿ ಇರೋ ಜಾಗ ಎಲ್ಲ ಬಂದು ಹೋಗ್ತೇನೆ ನಾನು. ನನಗೆ ಪೇಪರ್ ಮೇಲೆ ಏನು ಕೊಡಲಿಲ್ಲ ನನಗೆ ಅವರು ಕೊಡಲಿಲ್ಲ. ಇಲ್ಲಿ ನೀನು ಹೋಗಬೇಡ. ಸೌದಾಗರ ಮತ್ತು ಬರ್ಮನ್ನ ಭಯಲ್ಲ ಯಾರ ಧರ್ಮಣ್ಣ ಕೆ ಎಸ್ ಪಾಟೀಲ್ ಭಯ ಮತ್ತು ರಾಮನಗೌಡರು ಸಂಗ ಸಂಗನಗೌಡ ಮತ್ತು ಕೆ ಎಸ್ ಪಾಟೀಲ್ ಅಧ್ಯಕ್ಷ ಮಾಡಲಿಕ್ಕೆ ಯಾವ ಶಬ್ದದಲ್ಲಿ ಹೇಳಿ, ಹೆಂಗೆ ಹೇಳಿ, ಯಾವ ಬಾಯಲ್ಲಿ ಹೇಳಿ, ಎಷ್ಟು ಸಲ ಹೇಳಿ, ಎಷ್ಟು ಸಲ ಸಾವಿರ ಮಟ್ಟ ಹೇಳಿದ್ರು ಕಡಿಮೆ ಇದೆ. ನನಗೆ ಇಷ್ಟು ಯಾರು ಮಾಡಿಲ್ಲ, ಮಾಡುವುದಿಲ್ಲ. ಯಾಕೆಂದರೆ ಬರ್ಬತ್ತ ಬದಲಿ ಜಗತ್ತು ಬದಲಾಗೈತಿ, ಅದು ದಾಂಡೇಲಿ ಬದಲಿ ಆಗಿಲ್ಲ. ಇದು ನಾನು ಹುಟ್ಟೂರು ಆಗಿಬಿಟ್ಟೈತೆ. ನಾ ಇಲ್ಲೇ ಇದ್ದೇನೆ, ನಾ ಇಲ್ಲೇ ಇದ್ದು ಅರವತ್ತು ವರ್ಷ ಮ್ಯಾಗ ಆಯ್ತು. ನನಗೆ ಭಾಳ ಪ್ರೇಮಿನ ಕಾಣ್ತಾರೆ, ಒಳ್ಳೇದು ಕಾಣ್ತಾರೆ. ನನಗೆ ಭಾಳ ನಾ ಎಲ್ಲ ಇಲ್ಲಿಂದ ರಾಜ್ಯೋತ್ಸವ ಪ್ರಶಸ್ತಿ, ಕಲಾಶ್ರೀ ಪ್ರಶಸ್ತಿ, ಪತನಾಶ್ರ ಪ್ರಶಸ್ತಿ, ಆಶಾಸ ಪೌಳಿನ ಪ್ರಶಸ್ತಿ ನಾಲ್ಕು ಸಿಕ್ಕದ ನನಗೆ ಎಲ್ಲ ಈ ದಾಂಡೇಲಿಂದ. ದಾಂಡೇಲಿ ಜನ ನನಗೆ ಅಂಗೈಯಿಂದ ಹೇಳ್ತಾರೆ, ನನಗೆ ನಾನು ಬೇಗ ಕೊಡ್ತಾರೆ. ನನಗೆ ಏನಂತ ಇಲ್ಲಂದ್ರು ಯಾರಾದರೂ ಗಮದಾರ್ ಬಾಯಿ.
Karwar Ankola Premier League K P L tennis ball cricket tournament ಶೀಘ್ರದಲ್ಲೇ ದಿನಾಂಕ ಘೋಷಣೆ, ಹನ್ನೆರಡು ತಂಡಗಳು ಭಾಗಿ. ಕಾರವಾರ ಮಾಲಾದೇವಿ ಮೈದಾನದಲ್ಲಿ ಅದ್ದೂರಿ ಕ್ರಿಕೆಟ್ ಟೂರ್ನಮೆಂಟ್. ಹಳಗ ಉಳಗ Knight Riders, Keni Royals, Mallapura Super Kings, Ankola Lions, Sunrisers Karwar, Nandanagadda Sixers, Shejwada Titans, Sadashivgad Warriors, Avarsa Tigers, Kone Super Giants, Baitkol Chargers, Majali Thunders ತಂಡಗಳು ಪಾಲ್ಗೊಳ್ಳಲಿವೆ. ಕಾರವಾರ ನಗರದ ಮಾಲಾದೇವಿ ಮೈದಾನದ ಬಳಿ ಮತ್ತು ಅಂಕೋಲಾದ Kamath Plus Hardware and Paints ಬಳಿ ನೋಂದಾಯಿಸಿಕೊಳ್ಳಬಹುದಾಗಿದೆ. Amit Kamath nine zero three five one two six two five nine, Ratnakar Naik double nine four five three seven two double two ಸೆವೆನ್ಗೆ ಸಂಪರ್ಕಿಸಬಹುದು.
ಶುಭಾರಂಭಗೊಂಡಿದೆ ಹೊನ್ನಾವರದಲ್ಲಿ ನೂತನ ಜವಳಿ ಮಳಿಗೆ Shri Mallikarjuna silks, bank road, Honnavar. ಪರಂಪರೆಯ ಸಾಂಪ್ರದಾಯಿಕ ಉಡುಪು, ಹೊಸ ತಲೆಮಾರಿನ ಯುವಕ ಯುವತಿಯರ ಮನಸೆಳೆಯುವ ವಿನ್ಯಾಸದ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಹಾಗೂ ಚಿಣ್ಣರಿಂದ ಎಲ್ಲಾ ವಯೋಮಾನದವರ ಮನ ಮೆಚ್ಚುವ ನವನವೀನ ಶೈಲಿಯ ವಿಶ್ವಪ್ರಸಿದ್ಧ ಕಂಪನಿಗಳ ಉತ್ಕೃಷ್ಟ ಗುಣಮಟ್ಟದ ವಸ್ತ್ರ ವಿನ್ಯಾಸಗಳ ರೆಡಿಮೇಡ್ ಬಟ್ಟೆಗಳನ್ನ ಇದೀಗ ಬೃಹತ್ ಮಳಿಗೆಯಲ್ಲಿ ಕೈಗೆಟುಕುವ ದರದಲ್ಲಿ ಲಭ್ಯ. ಇಂದೇ ಭೇಟಿ ನೀಡಿ Mallikarjuna silks, bank road, Honnavar, Uttara Kannada.
Shri Rajalakshmi jewellers, Sadashivgad, Karwar, Uttara Kannada ಪ್ರಸ್ತುತಪಡಿಸುವ twenty four carat nine ninety nine gold plated Rama ಮಂದಿರ, ಅಯೋಧ್ಯೆಯ ಶ್ರೀರಾಮ ಮಂದಿರದ ಸೊಗಸಾದ ಪ್ರತಿಕೃತಿ. ದೈವತ್ವದ ಸಂಕೇತದೊಂದಿಗೆ ನಿಮ್ಮ ಮನೆಯ ಸ್ಥಳವನ್ನ ಅಲಂಕರಿಸಿ ನಿಮ್ಮ ಬದುಕಿಗೆ ಶುಭ ಆಶೀರ್ವಾದವಾಗಲಿ. ಇಂದೇ ಖರೀದಿಸಿ, ಕೇವಲ ಐದು ಸಾವಿರದ ಒಂಬೈನೂರರಿಂದ ಪ್ರಾರಂಭ, ಜಿಎಸ್ಟಿ ಪ್ರತ್ಯೇಕ. ಮುಂಗಡ ಬುಕಿಂಗ್ ಮಾಡಿ ಶ್ರೀರಾಮ ಮಂದಿರ ಸೊಗಸಾದ ಪ್ರತಿಕೃತಿ ಕಾದಿಡಿ. ಸಂಪರ್ಕಿಸಿ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ. ಮೊಬೈಲ್ ಸಂಖ್ಯೆ nine four eight two nine one zero seven four seven, eight one five zero nine double three six seven six, landline zero eight three eight two two six five nine double three, zero eight three eight two two six five triple three. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, Office table, office chair, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.